ಇವತ್ತು ಪದವೀಧರ ಕ್ಷೇತ್ರದ ನಾರ್ತ್ ಈಸ್ಟ್ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಯ ಚುನಾವಣೆ 3ನೇ ತಾರೀಕು ಏನಿದೆ, ಅದರ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಅಮರನಾಥ್ ಪಾಟೀಲ್ ಅವರ ಪರವಾಗಿ ನಾನು ಇಲ್ಲಿ ಪ್ರಚಾರಕ್ಕೆ ಬಂದಿದ್ದೇನೆ. ನನ್ನ ಜೊತೆಗೆ ನಮ್ಮ ಹಿರಿಯ ನಾಯಕರಂಥ ಶ್ರೀರಾಮುಲು ಅವರು, ಸೋಮಶೇಖರ ರೆಡ್ಡಿ ಅವರು, ಸೋಮಲಿಂಗಪ್ಪನವರು, ಈ ರೀತಿ ಅನೇಕ ಪ್ರಮುಖರು ನನ್ನ ಜೊತೆಗೆ ಇದ್ದಾರೆ. ರವಿಕುಮಾರ್ ಅವರು ಬೆಂಗಳೂರಿನಿಂದ ಬಂದಿದ್ದಾರೆ. ಪದವೀಧರರ ಪ್ರತಿಕ್ರಿಯೆ ಭಾಳ ಅತ್ಯುತ್ತಮವಾಗಿದೆ. ಒಂದು ವರ್ಷದ ಅವಧಿಯಲ್ಲಿ ನಿನ್ನೆ ಒಂದು ವರ್ಷ ಪೂರೈಸಿದ್ದಾರೆ. ಸಂಪೂರ್ಣವಾದಂಥ ಸಾಧನೆ ಶೂನ್ಯವಾಗಿದೆ, ಅಬ್ಸಲ್ಯೂಟ್ಲಿ ಝೀರೋ ಅಚೀವ್ಮೆಂಟ್. ಸರಿಯಾದಂಥ ರಸ್ತೆಗಳಿಲ್ಲ, ಆಸ್ಪತ್ರೆಗಳಲ್ಲಿ ಔಷಧಿ ಇಲ್ಲ, ಬಸ್ಸಿಗೆ ಶಿಕ್ಷಕರಿಗೆ, ನೌಕರಸ್ಥರಿಗೆ, ಏಡೆಡ್ ಶಿಕ್ಷಕಸ್ಥರಿಗೆ ಎರಡೆರಡು ಮೂರು ಮೂರು ತಿಂಗಳಾದರೂ ಸಂಬಳ ಆಗ್ತಾಯಿಲ್ಲ, ಸ್ಯಾಲ್ರಿ ಆಗ್ತಾಯಿಲ್ಲ. ಮತ್ತು ಇದರ ಜೊತೆಗೆ ಇದೆಲ್ಲದಕ್ಕೂ ಕಳಸೆಟ್ಟಂತೆ ರಸ್ತೆಗಳಲ್ಲಿ ಡೀಸೆಲ್ ಇಲ್ಲದ ಕಾರಣಕ್ಕೆ ಬಸ್ಸುಗಳು ನಿಲ್ತಾ ಇದ್ದಾವೆ. ಈ ಸ್ಥಿತಿ. ಇದರ ಜೊತೆಗೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅನ್ನೋದು ಸಂಪೂರ್ಣ ಕುಸಿದು ಹೋಗಿದೆ.
ಲೋಗೋ ಆ ಕಡೆ ಸೈಡ್ ಮಾಡಿ ಸರ್, ಆಡಿಯೋ ಬರುತ್ತೆ.
ಕೊಲೆ, ಸುಲಿಗೆ ಮತ್ತು ಇದರ ವಿರುದ್ಧ ಧ್ವನಿ ಎತ್ತವರ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಮೇಲೆ ಇವತ್ತು ಅನ್ಯಾಯ ಮತ್ತು ಅವ್ರ ಮೇಲೆ ಕೇಸುಗಳನ್ನು ದಾಖಲೆ ಮಾಡುವಂಥದ್ದು. ಇದರ ಜೊತೆಗೆ ಒಂದು ರೀತಿ ತುಷ್ಟೀಕರಣದ ನೆಪದಲ್ಲಿ ಸಿಲಿಂಡರ್ ಸ್ಫೋಟ ಆಗಿದೆ ಅಂಥೇಳಿ ಬಾಂಬ್ ಸ್ಫೋಟ ಆದಾಗ ರಾಮೇಶ್ವರ ಕೆಫೆಯಲ್ಲಿ ಸ್ಟೇಟ್ಮೆಂಟ್ ಕೊಡುವಂಥದ್ದು, NIA ಆ ನಂತರ ಹಿಡಿದ ನಂತರ ಅವರಿಗೆ ಮುಖಭಂಗ ಆಗಿರುವಂಥದ್ದು, ಆರೋಪಿಗಳನ್ನು ಬಂಧಿಸಿದ ನಂತರ, ಮತ್ತು ಕ್ಯಾಶುವಲ್ ಆದಂಥ ಸ್ಟೇಟ್ಮೆಂಟ್ ಕೊಡೋದು. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಹತ್ಯೆ ಆಯಿತು. ಆವಾಗ ಸರ್ಕಾರ ಮತ್ತು ಮುಖ್ಯಮಂತ್ರಿ ಕ್ಯಾಶುವಲ್ ಆದಂಥ ಸ್ಟೇಟ್ಮೆಂಟ್ ಕೊಟ್ಟಿರಲಿಲ್ಲ ಅಂತಂದರೆ ಮುಂದೆ ಅಂಜಲಿ ಹತ್ಯೆ ಪ್ರಕರಣ ಆಗ್ತಿರಲಿಲ್ಲ. ಗುಲ್ಬರ್ಗಾದಲ್ಲಿ ಆ ಮಡಿವಾಳ ಅನ್ನುವಂಥ ವ್ಯಕ್ತಿಗೆ ಏನೋ ಶಾಕ್ ಟ್ರೀಟ್ಮೆಂಟ್ ಕೊಟ್ಟರು, ನಗ್ನವಾಗಿ ಮಾಡಿ, ಆ ರೀತಿಯ ಘಟನೆಗಳು ನಡ್ತಿರಲಿಲ್ಲ. ಇದನ್ನೆಲ್ಲ ಧ್ವನಿ ಎತ್ತಿದವ್ರ ಮೇಲೆ ಯಾವುದೇ BJP ಇರಲಿ, ಇನ್ಯಾವುದೇ ಪಾರ್ಟಿ ಇರಲಿ, ಅವ್ರ ಮೇಲೆ ಕೇಸುಗಳನ್ನು ಹಾಕಿ ಹೆದರಿಸುವಂಥದ್ದು ನಡೆದಿದೆ. ಮತ್ತು ಒಬ್ಬ ಅತ್ಯಂತ ಅದಕ್ಷ ಒಬ್ಬ ಶಿಕ್ಷಣ ಸಚಿವರನ್ನು ಕೊಟ್ಟಿದ್ದು ಇವತ್ತು ಶಿಕ್ಷಕರು ನೋಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇದ್ದು ನನಗೆ ಕನ್ನಡ ಬರುವುದಿಲ್ಲ ಮತ್ತು ಮೋದಿಯವರಿಗೆ ಕನ್ನಡ ಬರ್ತದ ಅನ್ನುವಂಥ ಒಂದು ಅಹಂಕಾರದ, ಅಜ್ಞಾನದ, ಮೂರ್ಖತನದ ಮಾತುಗಳನ್ನಾಡುವಂಥ ಶಿಕ್ಷಣ ಮಂತ್ರಿ ಮತ್ತು CETಯಲ್ಲಿ 50 ಮಾರ್ಕ್ಸ್ಗಳನ್ನು ಔಟ್ ಆಫ್ ಸಿಲೆಬಸ್ ಕೊಟ್ಟು ಯಾರನ್ನೂ ಜವಾಬ್ದಾರಿ ಮಾಡದೇ ಇರುವಂಥದ್ದು, ಇಡೀ ರಾಜ್ಯದಲ್ಲಿ ಕಳೆದ ಒಂದು ವರ್ಷದಿಂದ 1 ಕಿಲೋಮೀಟರ್ ಹೊಸ ರಸ್ತೆ ಮಾಡದೇ ಇರುವಂಥದ್ದು, ಇವೆಲ್ಲವೂ ಏನಾಗಿದೆ ಅಂತಂದ್ರೆ ಸರ್ಕಾರ ದಿವಾಳಿ ಎದ್ದಿದೆ, ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಇದು ಸ್ಪಷ್ಟ ಆಗ್ತಾ ಇದೆ. ಇಡೀ ದೇಶಕ್ಕೆ, ಇಡೀ ದೇಶದ ಅನೇಕ ಭಾಗಗಳಲ್ಲಿ ಏನು.